ಪ್ರತಿಯೊಂದರಲ್ಲೂ ಸಾವಿನಲ್ಲಿ ಕೂಡ ರಾಜಕೀಯ ಮಾಡಲಿಕ್ಕೆ ಹೊರಡುದು, ಸಾಮಾಜಿಕ ಜಾಲತಾಣದಲ್ಲಿ ಫ್ರೀಯಾಗಿ ಬರಿಬೋದು ಅಂತ ಹೇಳಿಕೊಂಡು ಸಿಕ್ಕಾಪಟ್ಟೆ ಬರೆಯುವುದು, ಚರ್ಚೆ ಮಾಡೋದು, ಇದೊಂದು ನಾಗರಿಕ ಸಮಾಜಕ್ಕೆ ಒಳಿತಾದಂತಲ್ಲ. ಅದ ಈಗ ದುಡ್ಡು ಮುಖ್ಯವ ಜೀವ ಮುಖ್ಯವ ನಮಗೆ? ಆಯಿತು, ಪರಿಹಾರ ಕೊಡಬೇಕಂತ ಕೇಳಿ ಅದಕ್ಕೆ ಮತ್ತೆ ಸರ್ಕಾರ ದೋಷಿಸು, ತಾರತಮ್ಯ ಮಾಡಿದೆ. ಏನು ಬರೀತಾರೆ ಇವರು? ನಾನೆಲ್ಲರಿಗೂ ಹೇಳಿದಿಷ್ಟೇ, ರಾಜಕೀಯ ಮಾಡಬೇಕು ಎಲ್ಲ ಅಂತ ನಾನು ಹೇಳೋದಿಲ್ಲ. ಪ್ರತಿಯೊಂದರಲ್ಲೂ ಸಾವಿನಲ್ಲಿ ಕೂಡ ರಾಜಕೀಯ ಮಾಡಲಿಕ್ಕೆ ಹೊರಡುದು, ಸಾಮಾಜಿಕ ಜಾಲತಾಣದಲ್ಲಿ ಫ್ರೀಯಾಗಿ ಬರಿಬೋದು ಅಂತ ಹೇಳಿಕೊಂಡು ಸಿಕ್ಕಾಪಟ್ಟೆ ಬರೆಯುವುದು, ಚರ್ಚೆ ಮಾಡೋದು, ಇದೊಂದು ನಾಗರಿಕ ಸಮಾಜಕ್ಕೆ ಒಳಿತಾದಂತಲ್ಲ. ಏನಿದೆ ವಿಚಾರಲ್ಲಿ? ಪಾಪ ಆ ಒಂದು ಗ್ಯಾಸಿನ ಅವಘಡದಿಂದ, ದುರ್ಘಟನೆಯಿಂದ ಆ 4 ಜನ ಅತ್ಯಂತ ಸೀರಿಯಸ್ ಆಗಿ ಇದ್ದಾಗ ಆ ಊರವರು ಕರ್ಕೊಂಡೋಗಿ ಆಸ್ಪತ್ರೆ ಅಡ್ಮಿಟ್ ಮಾಡಿದ್ದಾರೆ. ಎಲ್ಲರ ಉದ್ದೇಶ ಏನು? ಈ 4 ಜನ ಬದುಕಬೇಕಂತೇಳಿ ಅಲ್ವಾ? ಅದಕ್ಕೆ ಬೇಕಾದ ಚಿಕಿತ್ಸೆಗೆ ಏನು ಬೇಕು? ಅಥವಾ ಅವರಿಗೆ ನಮ್ಮ ಡ್ರಾಫ್ಟಿಂಗ್ ಸ್ಕಿನ್ ಬೇಕಂತ ಹೇಳಿದಾಗ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದ ಅದನ್ನು ತರಿಸುವಂಥ ವ್ಯವಸ್ಥೆ, ಬೆಳಗಾವಿಯಿಂದ ಬಾಂಬೆ ಅಂತ ಬೇಕಾಗುವಂಥ ವ್ಯವಸ್ಥೆ ಆಯ್ತು. ಅಲ್ಲಿ ನಮ್ಗೆ ಅರ್ಜೆಂಟ್ ಬೇಕಂತ ಹೇಳಿದಾಗ 4 ಗಂಟೆಗೆ ರಾತ್ರಿ 2 ಗಂಟೆಗೆ ಬಂದದ್ದನ್ನು ಇಲ್ಲಿ ಬೆಳಗಾವಿಯಿಂದ ಮುಟ್ಟಿಸಿದೆವು ಆಯಿತಾ. ಸೊ ನಾವು ಏನು ಟ್ರೀಟ್ಮೆಂಟ್ ಬೇಕಾದರೆ ಸಂಪೂರ್ಣವಾಗಿ ನಮ್ಮ ಉದ್ದೇಶ ಏನು? ಈ 4 ಜನ ಬದುಕಬೇಕಂತೇಳಿ. ಕೆಲವು ದಿವಸ ಆಗುವಾಗ ನಮ್ಮ ಆ ತಾಯಿ ತೀರಿ ಹೋದರು. ಅದರ ಮೊನ್ನೆ 3 ದಿವಸದ ಹಿಂದೆ ಇನ್ನೊಂದು ಸೋದರ ತೀರಿ ಹೋದರು, ಇನ್ನೊಂದು ಮಗು ಸೀರಿಯಸ್ ಇದೆ. ಈ ಒಂದು ಪರಿಸ್ಥಿತಿಯಲ್ಲಿ ವಿಚಾರ ಇರುವಾಗ ಈ ಪರಿಹಾರ ಘೋಷಣೆ ಮಾಡಿದರೆ ಎಲ್ಲ ಮುಗೀತದ? ಅದ ಈಗ ದುಡ್ಡು ಮುಖ್ಯವ ಜೀವ ಮುಖ್ಯವ ನಮಗೆ? ಅದೊಂದು ಎಥಿಕ್ಸ್ ಇರ್ತದ. ಅಲ್ಲಿ ಸೀರಿಯಸ್ ಒಂದೇ ಕುಟುಂಬ 3 ಜನ ಇದ್ದಾರೆ, ಒಂದು ತೀರೋದರಿಗೆ ನಾವು ಅದು ಅಲ್ಲಿ ಎಲ್ಲ ಎಲ್ಲ ಸಿಗ್ತದ? ಏನಾರು ಎಲ್ಲ ಆಯಿತಾ ಇದರಲ್ಲಿ? ಅದೊಂದು ಚರ್ಚೆ ಮಾಡೋದು ಇವ್ರ ವಿಚಾರವ. ಆಯಿತು, ಪರಿಹಾರ ಕೊಡಬೇಕಂತ ಕೇಳಿ ಅದಕ್ಕೆ ಮತ್ತೆ ಸರ್ಕಾರ ದೋಷಿಸು, ತಾರತಮ್ಯ ಮಾಡಿದೆ. ಏನು ಬರೀತಾರೆ ಇವರು? ಎಲ್ಲಿ ಅದೊಂದು, ನಾನು ಎಲ್ಲ ಒಂದು ಇಷ್ಟೇ, ಎಲ್ಲಿ ಅದು ಒಂದು ತಾರತಮ್ಯ ಮಾಡಿದ ಇತಿಹಾಸ ಇದೆ? ಎಲ್ಲಿ ಯಾರಿಗೆ ಕೊಟ್ಟದನ್ನು ಕ್ಯಾನ್ಸಲ್ ಮಾಡಿದೆಯಾ ಅವರಿಗೆ ಮತ್ತೆ ಕರೆದು ಕೊಟ್ಟಿದೆ ಸರ್ಕಾರ. ಸ್ವಲ್ಪ ಅದು ಒಂದು ಇದು ಬೇಕಲ್ಲ, ಏನು ಒಳ್ಳೆಯದು ವಿಚಾರ ಬೇಕಲ್ಲ.
ಅಲ್ಲ, ಅಲ್ಲಿ ಅಯ್ಯಪ್ಪ ವ್ರತಧಾರರಿಗೆ ತಕ್ಷಣ ಕೊಟ್ಟಿದ್ದಾರೆ, ಇಲ್ಲಿ ಕೊಡ್ಲಿಲ್ಲ ಅಂತ ಒಂದು ವಾದ.
ಕ್ಯಾನ್ಸಲ್ ಮಾಡಿದ ಅಲ್ಲಿ ನೋಡಿ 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 ಅಲ್ಲೇ ಸಬ್ಜೆಕ್ಟ್ ಅದೇ ನೀವು ಒಂದೊಂದು ಇನ್ಸಿಡೆಂಟನ್ನು ಒಂದೊಂದು ನೀವು ಚರ್ಚೆ ಮಾಡುವಂಥದ್ದಲ್ಲ ಅಲ್ಲ.
ನಾವಲ್ಲ.
ಅವರು ಕೂಡ ಯಾಕೆಂತ ಹೇಳಿದರೆ, ಮದನ್ ನಗರದಲ್ಲಿ ಆ ಮನೆ ಬಿದ್ದಾಗ ಮರುದಿವಸ ಬೆಳಿಗ್ಗೆ 4 ಜನಕ್ಕೆ ಸೂಕ್ತವಾಗಿ ಕೊಡಲಿಲ್ವ? ಹರೆಕಲದಲ್ಲಿ ಆ ಮಗು ಕಾಂಪೌಂಡ್ ವಾಲಲ್ಲಿ ಇದಾಗುವ ಬಿದ್ದದಕ್ಕೆ ತಕ್ಷಣಕ್ಕೆ ಪರಿಹಾರ ಕೊಡಲಿಲ್ವ? ಎಲ್ಲಿ ಕೊಡಲಿಲ್ಲ? ಮಂಜನಾಡಿಯ ಯುವಕರು ಬೆಂಗಳೂರಿನ ಒಂದು ಇದರಲ್ಲಿ ಕ್ಯಾಂಟೀನಲ್ಲಿ ಟೀ ಮಾಡುವಾಗ ಅವನು ಗ್ಯಾಸ್ ಇದಾಗಿ ಅವನು ಪಾಪ ಒಬ್ಬ ತೀರಿ ಹೋದ, ಅಲ್ಲಿ ಅದಕ್ಕೆ ನಾವಿಲ್ಲಿ ತೆಗೆದುಕೊಡ್ಲಿಲ್ವ?
ಇಲ್ಲಿಯೂ ಕೂಡ ಅದು ಹೇಗೆ ಕೊಡಬೇಕಂತೇಳಿ ನನಗೆ ಗೊತ್ತಿದ್ದೆ, ಅದು ಅವ್ರ ಮನೆಯವ್ರಿಗೆ ಗೊತ್ತಿದೆ, ಊರವ್ರಿಗೆ ಗೊತ್ತಿದೆ. ಇವನು ಮನೆಯ ತಾಯಿಯ ಸಂಬಂಧಿಕವೂ ಅಲ್ಲ, ಇವನು ಮನೆಯವನು ಕೂಡ ಅಲ್ಲ, ಇವನ ಊರವನು ಕೂಡ ಅಲ್ಲ, ಇವನು ಒಂದು ಪೇಷಂಟ್ ನೋಡಲೂ ಇಲ್ಲ, ಇವನಿಗೆ ಅಲ್ಲಿ ಬಂದು ಒಂದು ಸಹಕಾರ ಕೂಡ ಕೊಡಲಿಲ್ಲ. ಎಲ್ಲಿಯ ಕೂತ್ಕೊಂಡು ಬರಿಬೇಕಾದ್ರೆ ಏನು ಮನಸ್ಥಿತಿ? ಬರೆದಂತ ನಮಗೆ ಬೇಜಾರಿಲ್ಲ. What is the thinking? ಈ ರೀತಿ ಒಂದು ಮನಸ್ಥಿತಿ ಹೋಗೋದಾದರೆ ಈಗ ಜೀವಕ್ಕಿಂತ ದುಡ್ಡು ಮುಖ್ಯ ಇವರಿಗೆ. ಅದರ ಬದಲೆಲ್ಲ ಪ್ರಾರ್ಥನೆ ಮಾಡಿ ಅವ್ರು ಬದುಕಲಿ ಅಂತ ಹೇಳಿ ಒಂದು ವಿಚಾರ ಇತ್ತು. ಒಂದು ಕಾಲಘಟ್ಟಕ್ಕೆ ಬಂದಾಗ ಟ್ರೀಟ್ಮೆಂಟ್ ನಮಗೆ ಇಷ್ಟು ಜನ ಗುಣಮುಖರಾಗ್ತಾರೆ, ಇಷ್ಟು ಆಗಲಿಕ್ಕೆ ಸಾಧ್ಯ ಇಲ್ಲ. ಆಗ ನಾವು ಅದನ್ನು ಇಂಥ ಅವಘಡದಲ್ಲಿ ಒಂದು ಕುಟುಂಬದಿಂದ ಇಷ್ಟು ಜನ ನಷ್ಟಕ್ಕೊಳಪಟ್ಟಿದ್ದಾರೆ, ಅದು ನನ್ನ ಜವಾಬ್ದಾರಿ ಎಲ್ಲ ಮಾಡಿಸುವಂಥದ್ದು. ಆಗಲೇ ನಾನು ಆಲ್ರೆಡಿ ಡಿಸ್ಕಸ್ ಬಂದೆ ಇದ್ದಂತ ಮುಖ್ಯಮಂತ್ರಿ ವಿಚಾರ ಹೇಳಿದೆ, ಇದು ನನಗೆ ಫೋನಲ್ಲಿ ಮಾಡ್ಬೋದು. ಅದು ಏನು ಅದನ್ನು ಜನರಿಗೆ ನನಗೆ ಗೊತ್ತಿದೆ, ನನ್ನ ಕ್ಷೇತ್ರದ ಜನರಿಗೆ ನನ್ನ ಮೇಲೆ ವಿಶ್ವಾಸ ಇದೆ, ಮನೆಯವರು ಕೂಡ ವಿಶ್ವಾಸ ಇದೆ.
ಅಲ್ಲ, ಅವರು ಸ್ವಲ್ಪ ಒತ್ತಡ ಹಾಕಿದ್ರಲ್ಲಿ ತಪ್ಪೇನಿಲ್ಲಲ್ವಾ?
ಅಂತ ನಾನು ಹೇಳ್ದಲ್ಲ, ಒತ್ತಡ ಹಾಕಿರಲಿ, ತಾರತಮ್ಯ ಮಾಡಿದ ಅಲ್ಲಿ ಕೊಟ್ಟೆ ಇಲ್ಲಿ ಕೊಟ್ಟೆ, ಇದೇನು ಇದು ಒತ್ತಡವಾ? ಇದು ಪಾಲಿಟಿಕ್ಸ್ ಅಲ್ವಾ? ಅದೇ ಮತ್ತು ಕೇಳಿ, ಈ ಮನೆಯವರು ಕೇಳಿದ್ರೆ ಹೌದಪ್ಪ ಗೊತ್ತಿದೆ, ಇದೆಲ್ಲ ಮುಗೀತು, ಡಿಸ್ಚಾರ್ಜ್ ಅವರು ಡಿಸ್ಚಾರ್ಜ್ ಆಗಿದ್ದಾರೆ, ಇನ್ನು ಡೇಂಜರ್ ಪೊಸಿಷನ್ ಮೇಲೆ ಬಂದಿದ್ದಾರೆ, ಅಥವಾ ಕೆಲವರು ಸಕ್ಸಸ್ ಆಗಿಲ್ಲ. ಆ ಒಂದು ಕಾಲಘಟ್ಟ ಮುಗಿದ ನಂತರ ಮತ್ತೆ ಆಗದಿದ್ದರೆ ಈ ವಿಚಾರವನ್ನು ಹೇಳುವಂಥ ವಿಚಾರ ಮಾಡಬೇಕು. ಅದನ್ನು ಬಹುಶಃ ನಾನು ಹೇಳಿದ್ದೇನೆ, ಎಲ್ಲ ಖರ್ಚು ವೆಚ್ಚಗಳನ್ನು ಅವ್ರ ಹತ್ರ ಫ್ಯಾಮಿಲಿ ಜೊತೆ ಕೇಳಬೇಡಿ, ನಾನು ಅದಕ್ಕೆ ಜವಾಬ್ದಾರಿ ಅಂತ ನಾನು ಫಸ್ಟ್ ಹೇಳಿದ್ದೇನೆ, ಫಸ್ಟಿಗೆ ಹೇಳಿದ್ದೆ ಅದು. ಅದಕ್ಕೆ ನಾನು ಇವತ್ತು ಎಲ್ಲ ಡಿಪಾರ್ಟ್ಮೆಂಟನ್ನು, ಅದು revenue department, AC tahsildar, PA revenue, police department, SC ಮತ್ತು SI circle inspector, fire ಸರ್ವಿಸ್ನವರನ್ನು ಮತ್ತು ನಿಮ್ಮ ಗ್ಯಾಸ್ ಕಂಪನಿಯ ಅಧಿಕಾರಿಯನ್ನು ಕರೆಸಿಕೊಂಡು ನಾನು ಇವತ್ತು ಮೀಟಿಂಗ್ ಮಾಡಿದ್ದೇನೆ. ನಾನು ಹೇಳಿದ್ದೇನೆ, ಇಂಥ ಘಟನೆಗಳಲ್ಲಿ ಎಲ್ಲವೂ ಕೂಡ ನಿಯಮವನ್ನು ನೋಡಬೇಡಿ, ಯಾರು ಸರಿ ಯಾರು ತಪ್ಪಂತೇಳಿ ಮಾನವೀಯತೆ ನೋಡಿಕೊಂಡು ಏನೆಲ್ಲ ಸಹಕಾರ ಕೊಡಬೇಕಾ ಬೇಕಾಗುವಂತಹ ಆ ಒಂದು ಎಲ್ಲ ಅನ್ನು ಜಂಟಿಯಾಗಿ ಮಾಡಿ. ಯಾಕೆ ನಾಳೆ ಪ್ರತಿಯೊಂದು ಸ್ಟೇಟ್ಮೆಂಟ್ ಕೂಡ ನಮಗೆ ಕಂಪನಿಗೆ ಅಗತ್ಯ ಮುಂದಿನ ದಿನಗಳಲ್ಲಿ. ಸೊ ಅದು ಬರ್ತದೆ. ಸೊ ಕಂಪನಿಯಿಂದ ಬರೋ ಸ್ವಲ್ಪ ಟೈಮ್ ಆಗ್ತದೆ. ಸೊ ಎಲ್ಲ ಕೂತನ್ನು ಮಾತಾಡಿದ್ದೇನೆ. ಇಲ್ಲಿ ಯಾರು ಸರಿ ಯಾರು ತಪ್ಪನ್ನು ನೋಡೋ ಪ್ರಶ್ನೆ ಇಲ್ಲ. ಅವ್ರದ್ದು ಅವಘಡ ಆಗಿದೆ, ನಷ್ಟಗೊಳಪಟ್ಟಿದ್ದಾರೆ, ಅವರಿಗೆ ಸಹಾಯ ಆಗಬೇಕು. ಅದು ಗ್ಯಾಸ್ ಕಂಪನಿ ನೋಡಬೇಕು. ಯಾವುದು? ಹೌದು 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 ಹೌದು. ಅದನ್ನು ಕೂಡ ನಾವು ಕೊಟ್ಟ ಬಿಲ್ಗೆ ಅವ್ರಿಗೆ ಕೂಡ ಅಲ್ಲ, ಅದನ್ನು ಚರ್ಚೆ ಮಾಡಲ್ಲ. ಅದು ಹೇಳಿದೆ ನಾನು, ಇದು ಮೆಸೇಜ್. ಇಂಥ ಘಟನೆ ಆದಾಗ ಕಂಪನಿಯವರು ಅದು ಯಾರು ತಪ್ಪು, ಈ ಗ್ಯಾಸ್ ತಪ್ಪು ಅದು ಅಲ್ಲ, ಇಲ್ಲಿ ಮಾನವೀಯತೆ ಇಂಪಾರ್ಟೆಂಟ್.